Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬ್ಯೂಟಿಫುಲ್ ಅನ್ನೋದಕ್ಕಿಂತ ಸಿಕ್ಕಾಪಟ್ಟೆ ಸ್ಯಾಡ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನನ್ನ ವ್ಲಾಗ್ಸನ್ನು ಕನ್ಸಿಸ್ಟೆನ್ಸಿಯಾಗಿ ಫಾಲೋ ಮಾಡ್ಕೊಂಡು ಬರ್ತಿದ್ದೀರಾ ಅವ್ರಿಗೆಲ್ಲ ಡೆಫಿನೆಟ್ಲಿ ಗೊತ್ತಿರುತ್ತೆ ಏನು ಯಾವ ಥರ ಅಂತ. ಆ್ಯಂಡ್ ತಮ್ಲೈನ್ ಕೂಡ ನೀವು ನೋಡಿದಿರಲ್ಲ. ಅಫ್ಕೋರ್ಸ್ ಈ ಒಂದು ವ್ಲಾಗಲ್ಲಿ ನಾವು ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ಅದ್ರ ಸಲುವಾಗಿ ಇಂದಿನ ದಿನ ಯಾವ ರೀತಿ ಎಲ್ಲ ನಂದು ಕೆಲವೊಂದು ಪ್ರಿಪ್ರೇಷನ್ ಶಾಪಿಂಗ್ ಎಲ್ಲ ಇರುತ್ತೆ, ಅದು ಹರಿ ಬರೀಲಿ ಹಾಕ್ತಾ ಇರೋದು. Because ನನ್ನ ಫ್ಯೂ ಡೇಸಿಂದ ಏನಾಗ್ತದೆ ನನ್ನ ಲೈಫ್ ಸ್ಟೈಲಲ್ಲಿ ಅನ್ನೋದು ಎಲ್ಲನೂ ಲೈಕ್ ನಿಮಗೆ ಗೊತ್ತಿದೆ ಅಲ್ವಾ. ಅಪ್ಪನ ನೋಡ್ಕೊಳ್ತಾ ಇದ್ದೀನಿ ಆ್ಯಂಡ್ ಅಪ್ಪನ ಆರೋಗ್ಯ ತುಂಬಾ ಏರುಪೇರಾಗಿದೆ. ಅದೆಲ್ಲ ಇದ್ರ ಸಲುವಾಗಿ. ಆ್ಯಂಡ್ ಕೆಲವೊಬ್ರು ಕೂಡ ಅನ್ಕೊಬೋದು, ಆಷಾಢ ಹೋಗಿ ಶ್ರಾವಣನೇ ಬಂತು, ಇವ್ರು ದಿನ ಮನೆ ಟಾಪಿಕ್ ಮುಗ್ದೇ ಇಲ್ಲ, ಇನ್ನೂ ಮನೆ ಚೇಂಜ್ ಮಾಡಿಲ್ಲ ಅಂತ. ಅಫ್ಕೋರ್ಸ್ ನನಗೂ ಅದೆಲ್ಲ ಯುನೋ ಮೈಂಡಲ್ಲಿದೆ, ಬಟ್ ಅದು ಟೈಮು ಸಂದರ್ಭ ಎಲ್ಲ ಸ್ವಲ್ಪ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. But the time already come, ಇದಕ್ಕೆ ಮೇಲೆ ನಾವು ಲೇಟ್ ಮಾಡೋ ಹಾಗೆ ಇಲ್ಲ. ಸೊ ಹಾಗಾಗಿ ಇವತ್ತಿನ ವ್ಲಾಗನ್ನು ಶೂಟ್ ಮಾಡಿ ಶೇರ್ ಮಾಡೋಣ ನಿಮ್ಗೆಲ್ರಿಗೂ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ಅನ್ನೋದನ್ನು ಅಂತ ಹೇಳಿ I just what ಅಂದರೆ ನಾನೀಗ ವ್ಲಾಗ್ ಶುರು ಮಾಡಿದೆ. ಈಗ ಟೈಮ್ ಬಂದು ಆಲ್ಮೋಸ್ಟ್ ಮಧ್ಯಾಹ್ನ ಮಧ್ಯಾಹ್ನನ ಈವ್ನಿಂಗ್ ಫೋರ್ ತರ್ಟಿ ಅರೌಂಡ್ ಆಗ್ತದೆ. ನನ್ನ ಹೇರ್ ಕೇರ್ ಇಲ್ಲ ಪ್ರಾಪರಾಗಿ ಆ್ಯಂಡ್ ಸ್ಕಿನ್ ಕೇರ್ ಇಲ್ಲ, ಟೋಟಲ್ ಎವ್ರಿಥಿಂಗ್ ಗಾನ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ನಾನು ಹೇಗೆ ಆಗ್ಬಿಟ್ಟಿದ್ದೀನಿ ಅಂತ. ಫೈನ್. ಸೊ ನೀವೆಲ್ಲರೂ ಜೋಶ್ ತುಂಬ್ತಾ ಬ್ಲೆಸ್ ಮಾಡ್ತಾ ನಾನೀಗ ಹೋಗ್ತಿರೋ ಮನೆಯಿಂದ ಚೆನ್ನಾಗಿ ನನ್ನ ಲೈಫಲ್ಲಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ವಿಶ್ ಮಾಡಿ ಬ್ಲೆಸ್ ಮಾಡಿ. Let's start the vlog. So ಈಗ ಬಂದು ಕ್ಲೀನಿಂಗಿಂದಲೇ ಶುರು ಮಾಡಬೇಕು. ಕ್ಲೀನಿಂಗ್ ಇನ್ the sense ಅಲ್ಲಿ ಹೊಸ ಮನೆ ಹತ್ರ ಎಲ್ಲ ಕ್ಲೀನಿಂಗ್ ಮುಗ್ದಿದೆ. ಬಟ್ ಈಗ ಇಲ್ಲಿ ನಾನು ದೇವ್ರ ಪಾತ್ರೆಗಳೆಲ್ಲ ತೊಗೊಂಡು ವಾಶ್ ಮಾಡಬೇಕು, ಅಲ್ಲಿ ಹೋಗಬೇಕು, ದೇವ್ರ ಮನೆಯೆಲ್ಲ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಸಮ್ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೊಸ ಪಾತ್ರೆ ಆ್ಯಂಡ್ ಮನೆ ಹಾಲುಕ್ಸೋ ಟೈಮಲ್ಲಿ ಏನೇನೆಲ್ಲ ಬೇಕು ಪೂಜೆ ಸಾಮಾನು ಅದನ್ನ ಎಲ್ಲನೂ ತರಬೇಕು. ಸೊ ತುಂಬ ಮಾತಾಡಿದೆ, let's start the vlog and be with me. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡಿ. Let's start the vlog. So ದೇವ್ರಿಗೆ ಹೂವು ಅಮ್ಮ ಇದ್ದಿದ್ರೆ ಬಿಡಿ ಹೂವನೇ ತರಿಸ್ತಾ ಇದ್ದೆ, ಅಮ್ಮ ನೀಟಾಗಿ ಕಟ್ಕೊಡ್ತಾ ಇದ್ರು ದಿಂಡಿಗೆ, ಅದು ನಂಗೆ ತುಂಬ ಇಷ್ಟ ಅಮ್ಮ ಕಟ್ಕೊಡೋದು. ಬಟ್ ಈಗ ಏನು ಮಾಡೋಕ್ಕಾಗಲ್ಲ. ಸೊ ಹೂವು ನಾನು ಹೇಳಿರೋದೆಲ್ಲ ತೊಗೊಂಬಂದಿದ್ದಾರೆ. ಆ್ಯಂಡ್ ಫ್ರೂಟ್ಸ್, ಎಲೆ ಅಡಿಕೆ, ಸಮ್ ಸ್ವೀಟ್ಸ್. ಸೊ ಈ ಸ್ವೀಟ್ಸ್ ಜೊತೆಗೆ ಏನಾದರೂ ಪೊಂಗಲ್ ಆ ಥರ ನೈವೇದ್ಯ ಮಾಡ್ತೀನಿ. ಈಗ ಹಾಲು ಆ್ಯಂಡ್ ಕಳಶಕ್ಕೆ ತೆಂಗಿನಕಾಯಿ, ಬಿಡಿ ಹೂವು ಆ್ಯಂಡ್ ಇದೆಲ್ಲ ಒಂದು ಈ ಕವರಲ್ಲಿ ನಾನು ನೀಟಾಗಿ ತೋರ್ಸೋದಕ್ಕಾಗ್ತಾ ಇಲ್ಲ, ಹೇಗಿದೆಯೋ ಹಾಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಅಂದರೆ ಈಗ ಅಗ್ನಿ ದೇವರ ಹತ್ರ ಪಕ್ಕದಲ್ಲಿ ಗ್ಯಾಸ್ ಹತ್ರ ತೊಗರಿಬೇಳೆ ಬೆಲ್ಲ ಅದೆಲ್ಲ ಇಡ್ತಾರಲ್ಲ, ಸೊ ಅದೆಲ್ಲ ಕಲ್ಲುಪ್ಪು. ಈ ಕಲ್ಲುಪ್ಪು ಅಂತ ಪಪ್ಪ ಓ ಶೆಟ್. ಆದರೂ ಈ ಮನೆ ಬಗ್ಗೆ ಹೇಳಬೇಕು ಅಂದರೆ ಎಷ್ಟಿದೆ ಗೊತ್ತಾ ಮೆಮೊರೀಸು. ಸೊ ಇದುವರೆಗೂ ನಾವು ಅಪ್ ಟು ಟೂ ಇಯರ್ಸ್ವರೆಗೂ ಇದ್ದಿದ್ದೀವಿ ಈ ಮನೇಲಿ. ತುಂಬ ಅಂದರೆ ತುಂಬ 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 ಮೆಮೊರೀಸ್ ಇದೆ. ಅತ್ತೆ ಬಂದು ಇದು ಮನೆ, ಹಾಗೆ ಬಿಡುದು ಸೆಲೆಬ್ರೇಷನ್ ಆ್ಯಂಡ್ ಸಮ್ ಒಳ್ಳೆ ಕೆಲಸಗಳಾಗಿರೋದು. ಮನೆ ಅಂತ ಬಂದ್ರೇ ಈ ಒಂದು ಮನೆಯಿಂದ ನಮ್ಗೆ ಏನು ಅಭಿವೃದ್ಧಿ ಆಗಿದೆ, ಏನು ಒಳ್ಳೇದಾಗಿದೆ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿರುತ್ತಲ್ಲ. ಸೊ ಆ ಒಂದು ಟಾಪಿಕಲ್ಲಿ ತುಂಬ ತುಂಬ ತುಂಬಾ ಒಳ್ಳೇದಾಗಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ತುಂಬ ನೋವಿದೆ, ಡೆಫಿನೆಟ್ಲಿ ನೋವಿದೆ ಈ ಮನೆ ಬಿಡೋದಕ್ಕೆ. ತುಂಬ ಅಂದರೆ ತುಂಬ ಕ್ಯೂಟ್ ಮೆಮೊರೀಸ್ ಎಲ್ಲ ಇದೆ.
ಬಟ್ ಎಲ್ಲನೂ ಶೇರ್ ಮಾಡೋಕ್ಕಾಗತ್ತಾ? ಬಟ್ ಆದ್ರೂ ತುಂಬ ತುಂಬ ಖುಷಿ ಇದೆ, ತುಂಬ ಈಕ್ವಲಿ ನೋವಿದೆ ಈ ಮನೆ ಬಿಡೋದಕ್ಕೆ. ಆ, ಹಾಗೆ ವ್ಲಾಗನ್ನು ಫುಲ್ಲಾಗಿ ನೋಡಿ ಕೆಲವೊಂದು ವಿಷಯಗಳನ್ನೆಲ್ಲ ಶೇರ್ ಮಾಡ್ತೀನಿ. ಹೋಪ್ ನಿಮ್ಗೆ ಇಷ್ಟ ಆಗ್ಬೋದು. ಆ್ಯಂಡ್
ಮಾತಾಡ್ಕೊಂಡೇ ಇದ್ದರೆ ಕೆಲಸ ಆಗಲ್ಲ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಫಸ್ಟ್ ದೇವ್ರ ಮನೆಯಿಂದನೇ ಅಂದ್ಕೊಳ್ತೀನಿ, ಅಲ್ಲಿ ಹೋದ್ಮೇಲೆ ಇದನ್ನೆಲ್ಲ ಎತ್ಕೊಂಡು ಹೋಗ್ಬಾರ್ದು, ಜಾಸ್ತಿ ಸಾಮಾನು ಇಡಬಾರ್ದು ಅಂತ. ಬಟ್ ಅಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ.
ಓಕೆ, ಇವಾಗ ಹೊಸ ಮನೆಗೆ ಒಂದು ಹೊಸ ವಸ್ತು ಕೂಡ ಈಗ ನಾವು ತೊಗೊಂಬಂದಿದ್ದೀವಿ. ಅದೇ ಈ ಒಂದು four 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 gas stove. ಇದು ಬಂದ್ಬಿಟ್ಟು ಸನ್ಫ್ಲವರು. ನೋಡೋಣ, ಇದನ್ನು ಯೂಸ್ ಮಾಡ್ತೀನಿ. ಇನ್ ಕೇಸ್ ಫ್ಯೂಚರಲ್ಲಿ ನನಗೆ ಆಗಲಿಲ್ಲ ಅಂತ ಹೇಳಿದ್ರೆ ರಿಟರ್ನ್ ಮಾಡಿ ಪ್ರೆಸ್ಟೇಜ್ ಅಥವಾ ಗೋಡ್ರೇಜ್ ತೊಗೊಳ್ತೀವಿ. Because ನಾವು ಇವಾಗ ಯೂಸ್ ಮಾಡ್ತಾ ಇರೋದು ಕೂಡ ಗೋಡ್ರೇಜು. ಬಟ್ ನನಗೆ ಫೋರ್ ಇದು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಈಗ ಇದನ್ನೆಲ್ಲನೂ ನೋಡಿ, ಕರೆಂಟ್ ಹೋಗಿತ್ತು ಮತ್ತು ಕರೆಂಟ್ ಬರೋಷ್ಟೊತ್ತಿಗೆ ರಾಜು ಹೋಗಿ ಯಾಕಂದರೆ ಸ್ಟೀಲ್ ತೊಗೊಂಡು ಬಂದುಬಿಟ್ಟಿದ್ರು ಮಿಸ್ ಆಗಿ. ನಾನು ಇದು ಏನಿದು ಗ್ಲಾಸ್ದಲ್ವಾ, ಗ್ಲಾಸ್ ಬೇಕು ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಆ್ಯಂಡ್ ಈಗ ಇದನ್ನೆಲ್ಲ ಹೋಗ್ಬಿಟ್ಟು ಅಲ್ಲಿ ಅರೇಂಜ್ ಮಾಡಬೇಕು. ಹೋಗೋಣ. ನಾನು ಆಲ್ರೆಡಿ ದೇವ್ರಿಗೆ ಅಂತ ತೊಗೊಂಬಂದಿದ್ದು ಸ್ವೀಟ್ನ ಎತ್ಕೊಂಡು ತಿಂತವ್ರೆ. ನಾನು ಮಾರ್ನಿಂಗ್ ಮತ್ತೇನಾದರೂ ಬೆಳಗ್ಗೆ ನೈವೇದ್ಯ ಮಾಡಬೇಕು.
ಸೊ ನಾನು ಹೇಳಿದ್ದೀನಿ ಎಷ್ಟು ಜನ ಸರಿ ಅಂತ ಹೇಳ್ತೀರಾ. ಸೊ ದೇವ್ರ ಮನೇಲಿ ಕಳಶ, ದೀಪಗಳು, ಅರ್ಶಿನ ಕುಂಕುಮ ಭರಣಿ ಅಂತ ಹೇಳ್ತಾರಲ್ವ, ಸೊ ಅಷ್ಟೇ ಅಷ್ಟೇ ಇದ್ರೇ ನೋಡೋದಕ್ಕೂ ಕೂಡ ಲಕ್ಷಣವಾಗಿರುತ್ತೆ, ಚಂದವಾಗಿರುತ್ತೆ. ನಾನು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ, ದೇವ್ರ ಸಾಮಾನು ಸಪ್ರೇಟಾಗಿ ಬೇರೆ ಕಡೆ ಇಡೋದು ನನಗೆ ಇಷ್ಟ ಆಗಲ್ಲ. ಸೊ ಇದ್ದರೆ ಇದ್ದೋಗ್ಲಿ, ಎಲ್ಲ ದೇವ್ರ ಮನೇಲೇ ಇರಲಿ ಅಂತ ಹೇಳಿ ಜಾಗನೂ ಕೂಡ ವಿಶಾಲವಾಗಿರೋದ್ರಿಂದ ಎಲ್ಲನೂ ಇಟ್ಟಿರ್ತೀನಿ. ಸೊ ಬಟ್ ತೊಳೆಯೋದು ಅಂತ ಬಂದಾಗ ಎಲ್ಲನೂ ಇಟ್ಕೊಂಡು ತೊಳಿಬೇಕು ಅನ್ನೋದು ಒಂದೇ ಕಷ್ಟ ಆಗುತ್ತೆ ಅಷ್ಟೇ. ಸೊ ಎಂಟೈರ್ ಒಂದು ಈವ್ನಿಂಗ್ ಅಷ್ಟೊತ್ತಿಗೆಲ್ಲನೂ ಕ್ಲೀನ್ ಮಾಡಿಕೊಂಡು ಅಲ್ಲಿಂದ ಹೊಸ ಮನೆಗೆ ಹೋದ್ವಿ. ಅಲ್ಲಿ ಕೂಡ ಎಲ್ಲ ಕ್ಲೀನ್ ಮಾಡಿಸಿದ್ವಿ ನಾವು ವರ್ಕರ್ಸ್ನ ಇಟ್ಟು. ಬಟ್ ಆದ್ರೂ ನಾವು ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಅದೊಂದು ಸಮಾಧಾನ ಇರುತ್ತೆ ಅಲ್ವಾ. ಸೊ ಹೋಗ್ಬಿಟ್ಟು ಎಲ್ಲ ನೀಟಾಗಿ ಡಸ್ಟಿಂಗೆಲ್ಲ ಆಗಿತ್ತು. ಜಸ್ಟ್ ಒದ್ದೆ ಬಟ್ಟೆಲಿ ಹಾಗೆ ಎಲ್ಲ ಕಡೆ ವೈಪ್ ಮಾಡಿಕೊಂಡು ಮೇನ್ ಗ್ಯಾಸೆಲ್ಲ ತೊಗೊಂಡೋಗಿಟ್ಟು ಸಿಲಿಂಡರೆಲ್ಲ ಫಿಟ್ ಮಾಡಿ ಎಲ್ಲ ಕೆಲಸಗಳು ನಾನೇ ಮಾಡ್ಕೊಳ್ತಾ ಇದ್ದೆ. ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಒಬ್ಬರು ಕಾಯ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ, ನಮ್ಮ ಕೆಲಸ ನಾವು ಮಾಡ್ಕೊಬೇಕು ಅಂತ within eight thirty nine ಓ ಕ್ಲಾಕ್ಗೆಲ್ಲನೂ ನೀಟಾಗಿ ಮನೆಯೆಲ್ಲ ಇನ್ನೊಂದು ಸಲ ನಾನು ಕೂಡ ಒರೆಸಿ, ಡೋರ್, ವಿಂಡೋಸ್, ದೇವ್ರ ಮನೆ, ಹಾಗೆ ದೇವ್ರ ಫೋಟೋಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಒಂದು ಫಾರ್ಟಿ ಪರ್ಸೆಂಟ್ ಕೆಲಸನ ನಾನು ನೈಟೇ ಮುಗಿಸ್ಕೊಂಡು ಬಿಟ್ಟಿದ್ದೆ, ರಂಗೋಲಿ ಎಲ್ಲ ಹಾಕಿ. ಬಟ್ ಮಳೆ ಬಂದುಬಿಡ್ತು ಅನ್ಫಾರ್ಚುನೇಟ್ಲಿ. ಬಟ್ ಆದ್ರೂ ಮನೆ ಮುಂದೆ ಶೀಟ್ ಇರೋದ್ರಿಂದ ಏನೂ ತೊಂದರೆ ಆಗಲಿಲ್ಲ, ಆರಾಮಾಗಿಯೇ ಎಲ್ಲ ಕೆಲಸ ನಡೀತು. ಬಟ್ ಶೂಟೆಲ್ಲ ಮಾಡ್ತಿರೋದು ಲಡ್ಡು ಪಾಪ ಅದ್ರ ಮಧ್ಯದಲ್ಲಿ ರಾಜು ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಅವ್ರು ಹೊರಗಡೆ ಹೋಗ್ತಿದ್ರು ಬರ್ತಿದ್ರು. ಮೀನ್ ವೈಲ್ ನಮಗೆ ಇದು ಎಲ್ಲಾದ್ರ ಮಧ್ಯದಲ್ಲಿ ನಮಗೆ ಫೈನಲಿ ಮನೆ ಸಿಕ್ಬಿಡ್ತಲ್ಲ ಅನ್ನೋ ಒಂದು ಖುಷಿ ಮುಂದೆ ಈ ಒಂದೆಲ್ಲ ಸ್ಟ್ರಗಲ್ ನಮ್ಗೆ ಅನ್ನಿಸ್ಲೇ ಇಲ್ಲ, ಕಷ್ಟ ಅನ್ನಿಸ್ಲಿಲ್ಲ. Because ಅಷ್ಟು ಸರ್ಚ್ ಮಾಡಿದ್ವಿ ನಾವು. ಆ್ಯಂಡ್ ನಿಮಗೆ ಅನಿಸ್ಬೋದು ಎಷ್ಟೊಂದು ಮನೆ ಕೂಡ ನಾನು ಸರ್ಚ್ ಮಾಡಿದ್ರೆ ನಿಮ್ಗೆ ತೋರಿಸೇ ಇಲ್ಲ. Because ಎಲ್ಲಿ ತಿಂಗ್ಳಿಗೆ ಒಂದು ಸಲ ಒಂದೇ ವ್ಲಾಗ್ ಆಗೋ ಥರ ಎಲ್ಲ ಆಗ್ಬಿಟ್ಟಿತ್ತಲ್ವ. ಸೊ ಹಾಗಾಗಿ ಏನು ಸರ್ಚ್ ಮಾಡಿದ್ವಿ, ಯಾವ್ದು ಫೈನಲೈಸ್ ಮಾಡ್ಕೊಂಡ್ವಿ, ಯಾವ ಎಷ್ಟು ರೆಂಟು, ಯಾವ್ದು ಎಷ್ಟು ಡೆಪಾಸಿಟ್ಟು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಡಾಗಿ ಏನೂ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ಓಕೆ, ಫೈನಲಿ ನಾನು ಮನೆ ಹೇಗೆ ಪೂಜೆ ಮಾಡಿಕೊಂಡೆ ಅನ್ನೋದನ್ನೇ ತೋರಿಸ್ಬಿಟ್ಟು ಅದಾದಮೇಲೆ ನಿಮಗೆ ಇನ್ಫಾರ್ಮೇಷನ್ಸ್ ಕೊಡೋಣ ಅಂತ ಹೇಳಿ ಈ ಒಂದು ವ್ಲಾಗನ್ನೇ ಡೈರೆಕ್ಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಮನೆ ರೆಂಟ್ ಆಗಿರ್ಬೋದು, ಡೆಪಾಸಿಟ್ ಆಗಿರ್ಬೋದು, ಎಲ್ಲನೂ ನನ್ನ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬಟ್ ಸೇಮ್ ಟು ಸೇಮ್ ಇದೆ, ಏನೂ ಚೇಂಜಸ್ ಇಲ್ಲ. ಬಟ್ ನಾವೀಗ ಪ್ರೆಸೆಂಟ್ ಇದ್ದಿದ್ದು ಮನೇಲಿ ಟೂ ಬಿ ಎಚ್ ಕೆ ಇತ್ತು, ಅಂದರೆ ತ್ರೀ ಬಿ ಎಚ್ ಕೆನೇ, ಬಟ್ ಅವ್ರು ನಮಗೆ ಟೂ ಬೆಡ್ರೂಮ್ಸ್ ಕೊಟ್ಟಿದ್ದರು. ಬಟ್ ಈ ಮನೇಲಿ complete three B H K ಇದೆ. ಸೊ ಅದು ಒಂದು ಅಡ್ವಾಂಟೇಜ್, ಲೈಕ್ ನಂಗೆ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ, ಯಾವ ರೀತಿ ಈಗ ಈ ಮನೆಗೆ ಬಂದ ಮೇಲೆ ಕಾಣ್ತಿದೆ ಅನ್ನೋದನ್ನ ಎಲ್ಲನೂ ನೀವು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಪೂಜೆ ಅಂತ ಬಂದಾಗಲೇ ಏನಾದರೂ ಗಣಹೋಮ ಅಥವಾ ಮನೆ ದೇವ್ರ ಪೂಜೆ ಏನಾದರೂ ಸಿಂಪಲ್ಲಾಗಿ ನಾವೇ ಮಾಡೋದಕ್ಕಿಂತ ಪುರೋಹಿತರನ್ನ ಕರೆದು ಮಾಡಿಸೋದು ಕೂಡ ತುಂಬ ಉತ್ತಮ ಅಂತ ನನಗೂ ಅನ್ನಿಸ್ತು, ರಾಜುಗೂ ಅನ್ನಿಸ್ತು. ಬಟ್ ಏನಂದರೆ ಈಗ ದಿಢೀರ್ ದಿಢೀರ್ ಅಂತ ಇದೆಲ್ಲ ಆಗ್ತಿರೋದು, ಹಾಗೆ ಮನೆ ಕೂಡ ನಮಗೆ ಲಾಸ್ಟ್ ಮೂಮೆಂಟಲ್ಲೇ ಸಿಕ್ಕಿರೋದು. ಆ್ಯಂಡ್ ಅದೇ ಕೂಡ ಈಗ ಎಕ್ಸ್ಪೈರ್ ಆಗಿರೋದ್ರಿಂದ ನಾವು ಒಂದು ವರ್ಷದೊಳಗಡೆ ಯಾವುದೇ ರೀತಿ ಸ್ಪೆಷಲ್ ಪೂಜೆ ಲೈಕ್ ಪುರೋಹಿತರನ್ನ ಕರೆದು ಇಟ್ಟು ಅರ್ಚನೆ ಮಾಡಿಸಿ ಅದನ್ನೆಲ್ಲ ಮಾಡಬಾರ್ದು. ಹಾಗಾಗಿ ನಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಎಲ್ಲನೂ ಅಚ್ಚುಕಟ್ಟಾಗಿ ಪೂಜೆನ ಮಾಡ್ಕೊಂಡ್ವಿ ಆ ದಿನ. ಸೊ ನೋಡ್ಬೋದು ನೀವು ಆಲ್ರೆಡಿ ನಾನು ಪ್ರಿಪ್ರೇಷನ್ ಕ್ಲೀನಿಂಗ್ ಎಲ್ಲನೂ ಜೊತೆಗೇ ಈ ಒಂದು ಯಾವ ರೀತಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಯಿತು ಕೂಡ ಅನ್ನೋದು ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಾಗ ನಾನು ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು. ಒನ್ ಅವರಲ್ಲಿ ಬೇಗ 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 ಸ್ನಾನ ಮಾಡಿ ರೆಡಿಯಾಗಿ ಅಲ್ಲಿಂದ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದು ಈ ರೀತಿ ತಂಬಿಗೆಯಲ್ಲಿ ನೀರನ್ನ ಫಸ್ಟು ನಾವು ತೊಗೊಂಡೋಗಿ ಗ್ಯಾಸ್ ಗ್ಯಾಸ್ ಸ್ಟವ್ ಹತ್ರ ಇಡಬೇಕಾಗತ್ತೆ. ಯಾಕಂದರೆ ಮನೆ ತುಂಬದಂಗೆ ಇರುತ್ತೆ, ಯಾವಾಗಲೂ ನಗ್ನಗ್ತಾ ಖುಷಿಯಾಗಿ ಅನ್ನೋದು ಒಂದು ಅರ್ಥ ಅಂತ ಹೇಳ್ತಿರ್ತಾರಮ್ಮ. ಸೊ ಹಾಗಾಗಿ ನಾನು ನವಧಾನ್ಯಗಳ ಥರ ತೊಗರಿಬೇಳೆ, ಹುಣಸೆಹಣ್ಣು, ಬೆಲ್ಲ, ಅಕ್ಕಿ, ಉಪ್ಪು, ನೀರನ್ನು ಗ್ಯಾಸ್ ಸ್ಟವ್ ಪಕ್ಕದಲ್ಲಿಟ್ಟು ಅದಾದಮೇಲೆ ಗ್ಯಾಸ್ಗೆ ಪೂಜೆ ಮಾಡಿ ಹಾಲು ಉಗ್ಸ್ಬೇಕು ಅನ್ನೋ ಒಂದು ಶಾಸ್ತ್ರ. ಹಾಗೆ ಕಂಪ್ಲೀಟಾಗಿ ದೇವ್ರ ಮನೇಲೂ ಕೂಡ ಒಂದು ಕಡೆ ಪೂಜೆ ಎಲ್ಲ ಮಾಡಿಕೊಂಡೆ. ಒಬ್ಬಳಿಗೆ ಮಾಡೋದು ಮಾಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ. ಬಟ್ ಆದ್ರೂ ಒಂದು ಟೈಮ್ ಫಿಕ್ಸ್ ಮೈಂಡಲ್ಲಿ ಓಕೆ ಇಷ್ಟೊತ್ತರೊಳಗಡೆ ಪೂಜೆ ಎಲ್ಲ ಮಾಡಿಬಿಡ್ಬೇಕು ಮಾಡಿಬಿಡ್ಬೇಕು ಅಂತ. ಸೊ ಯಾವುದೇ ರೀತಿ ವಿಘ್ನಗಳು ಬಾರದೇ ನಿರ್ವಿಘ್ನವಾಗಿ ಪೂಜೆ ಆಯಿತು. ಅದೊಂದು ಮನ್ಸಿಗೆ ತುಂಬಾ ನೆಮ್ಮದಿ ಅನ್ನಿಸ್ತು ಆ ದಿನ ಹೇಳಬೇಕು ಅಂದರೆ. ಸೊ ನಮ್ಮ ಥರ ಯಾರೆಲ್ಲ ಕಪಲ್ಸ್ ಈ ಥರ ಸಪ್ರೇಟಾಗಿದ್ದೀರಾ, ಯಾರಿಗೂ ಯಾವತ್ತೂ ಏನೂ ಕಾಯ್ಕೊಳ್ಳೋದಕ್ಕೆ ಹೋಗಬೇಡಿ. Because ನಮಗೆ ಗೊತ್ತಿರುತ್ತೆ ನಮ್ಮ ಸ್ಟ್ರಗಲ್ ಏನು, ನಾವು ಹೇಗಿದ್ದ ಇದ್ದು ಹೇಗೆ ಬಂದಿದ್ದೀವಿ ಅನ್ನೋದನ್ನೆಲ್ಲ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ವೀಡಿಯೋಸ್ ಯಾವ ರೀತಿ ಪ್ರೆಸೆಂಟ್ ಆಗ್ತಿದೆ ಅನ್ನೋದ್ರ ಮುಖಾಂತರನೇ ನಿಮಗೆ ಗೊತ್ತಿರುತ್ತೆ. ಸೊ ನಾವಾಯಿತು, ನಮ್ಮ ಯಜಮಾನ್ರಾಯಿತು, ನನ್ನ ಮಕ್ಕಳಾಯಿತು, ಇಷ್ಟೇ ನಮ್ಮ ಪ್ರಪಂಚ. ಸೊ ಇದರಲ್ಲೇ ನಾವು ಖುಷಿಯಿಂದ ಇದ್ದೀವಿ. ದೇವ್ರು ನಮ್ಗೆ ಹೆಚ್ಚಾಗಿ ಏನು ಕೊಟ್ಟಿದ್ದಾನೆ, ಕಮ್ಮಿ ಏನು ಕೊಟ್ಟಿದ್ದಾನೆ ಅಂತ ಅಲ್ಲ, ಇರೋದ್ರಲ್ಲೇ ನೆಮ್ಮದಿಯಾಗಿದ್ದೀವಿ. ಸೊ ಅಷ್ಟೇ ಸಾಕು ದೇವ್ರ ಹತ್ರ ನಾವು ಕೂಡ ಬೇಡ್ಕೊಳ್ಳೋದು, ಹೆಚ್ಚಾಗಿ ಏನೂ ಬೇಡ್ಕೊಳ್ಳೋದಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಎರಡು ಮನೆ ಅಂತ ಹೇಳ್ತಾರೆ. ಸೊ ಒಂದು ಗಂಡನ ಮನೆ, ಒಂದು ತಾಯಿ ಮನೆ. ಆ ಎರಡು ಮನೇಲೂ ಕೂಡ ನೆಮ್ಮದಿ ಇದೆ, ನೆಮ್ಮದಿಯಿಂದ ಇದ್ದಾಳೆ ಅಂತ ಅಂದರೆ ಅವರೇ ರಿಚ್ಚು, ಸೊ ಅವರೇ ಶ್ರೀಮಂತರು ಅಲ್ವಾ, ಮತ್ತಿನ್ನೇನೂ ಅಲ್ಲ. ಸೊ ಆ ಒಂದು ವಿಷಯದಲ್ಲಿ ನಾನಂತೂ ತುಂಬಾ ಶ್ರೀಮಂತಳಾಗಿದ್ದೀನಿ ಅಂತ ಹೇಳ್ತೀನಿ. ಸೊ ಯಾರೂ ಕಣ್ಣು ಹಾಕಬೇಡಿ. ಆ್ಯಂಡ್ ಲೈಕ್ ನಾವಿರೋ ರೀತಿ ನಿಮಗೆಲ್ಲ ಯಾವ ರೀತಿ ಪ್ರೆಸೆಂಟ್ ಮಾಡ್ತೀನಿ, ಆನ್ ಕ್ಯಾಮ್ರಾ ಆಗಿರ್ಬೋದು, ಆಫ್ ಕ್ಯಾಮ್ರಾ ಆಗಿರ್ಬೋದು, ಇದೇ ರೀತಿ ಇರ್ತೀವಿ ಅಂಡರ್ಸ್ಟ್ಯಾಂಡಿಂಗಲ್ಲಿ. ಆ್ಯಂಡ್ ಕೆಲವೊಬ್ಬರು ರಾಜು ಬಗ್ಗೆ ಕೂಡ ಕೇಳ್ತಿರ್ತೀರಾ, ಎಷ್ಟು ಹೆಲ್ಪ್ಫುಲ್ ಆಗಿರ್ತಾರೆ ಅಂತ. ಅಫ್ಕೋರ್ಸ್ ಅವ್ರು ನಂಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದ್ದಾರೆ ಆ್ಯಂಡ್ ನನ್ನ ಜೊತೆಯಾಗಿ ಎಲ್ಲ ಕೆಲಸದಲ್ಲೂ ಇರ್ತಾರೆ. I am very great ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಇದೆಲ್ಲ ಮಾಡ್ಕೊಳ್ತಾ ಇರಬೇಕಾದ್ರೆ almost five twenty five o'clock ಹತ್ತತ್ರ five twenty five thirty around ಆಗ್ತಿತ್ತು. ಸೊ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಇದೆ ಅನ್ನೋ ಅಷ್ಟರಲ್ಲೇ ಇಲ್ಲಿನ ಗಡಿಬಿಡಿ ಗಡಿಬಿಡಿ ಅಂತ ಕೆಲಸಗಳು ಮಾಡ್ಕೊಳ್ತಾ ಇದ್ದೆ. ಬಟ್ ಇದಾದಮೇಲೆ ನನ್ನ ನೇಬರ್ಸ್ನೆಲ್ಲನೂ ಕರಿಬೇಕಂತಿತ್ತು. ಆ್ಯಂಡ್ ಮೋರೋವರ್ ಮಕ್ಕಳನ್ನ ಕರ್ಕೊಂಬಂದಿರಲಿಲ್ಲ ನಾನು.
ಲಕ್ಷ್ಮೀ ಪರಮೇಶ್ವರಿ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಮಹಾಲಕ್ಷ್ಮಿ, ನಮ್ಮ ಜೀವನ ಇನ್ಮೇಲೆ ಖುಷಿ ಖುಷಿಯಾಗಿ ನಗ್ನಗ್ತಾ ನಮ್ಮ ಆಸೆ ಕನಸುಗಳೆಲ್ಲವೂ ನೆರವೇರೋ ಹಾಗೆ ಮಾಡು, ಎಲ್ಲ ಒಳ್ಳೆಯದಾಗೋ ಹಾಗೆ ಮಾಡಮ್ಮ ಪರಮೇಶ್ವರಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆಯ ಕಾಲಿನ ನದಿಯ ದನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆಯ ಕಾಲಿನ ನದಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಗೆ ಪಾವನ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೂವು ಕಳಿಸ್ತಾರೆ ಅದಕ್ಕೆ.
ಇಲ್ಲ. ಹಾಲಲ್ಲಿ ಕೆರೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲೆಲ್ಲಾದರೂ ಹಾಕು ನೀರೆಲ್ಲಾದರೂ ಹಾಕು ರಾಘವೇಂದ್ರ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಒಳ್ಳೆಯ ಸಮಯಕ್ಕೆ ಮನ್ಸಾರ ದೇವರನ್ನ ಎಲ್ಲರೂ ಪ್ರಾರ್ಥನೆ ಮಾಡಿ ತುಂಬ ಪ್ರೀತಿಯಿಂದ, ಹೆಚ್ಚಾಗಿ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ವಿ. ಮಕ್ಕಳು ಮನೇಲಿ ಮಲಗಿದ್ರು, ಹಾಗಾಗಿ ಇಲ್ಲೇ ಅಲ್ವಾ ಅಂತ ಹೇಳಿ ಆ್ಯಂಡ್ ಬೇಗ ಆನ್ ಟೈಮ್ ಪೂಜೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಬಂದು ಒಳ್ಳೆ ರೀತಿ ಪೂಜೆ ಆಯಿತು ಅಲ್ಲ. ಸೊ ತುಂಬ ಖುಷಿ ಇದೆ. ಸೊ ಇನ್ನು ಮುಂದೆ ನನ್ನ ಎಲ್ಲ ವ್ಲಾಗ್ಸನ್ನು ನೀವು ಈ ಒಂದು ಮನೆಯಿಂದ ನೋಡ್ತೀರಾ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಬ್ಲೆಸ್ ಮಾಡಿ, ವಿಶ್ ಮಾಡಿ, ಎಲ್ಲ ಸಂತೋಷವಾಗಿ ಈ ಮನೆಯಿಂದ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ದೇವರ ಆಶೀರ್ವಾದ ಸದಾ ಇರಲಿ ಅಂತ. ಆ್ಯಂಡ್ ತುಂಬ ಖುಷಿ ಇದೆ. ಹೊಸ ಮನೆ, ಹೊಸ ಏರಿಯಾ ಅಂತಲ್ಲ, ಹೊಸ ಮನೆ. ನೋಡೋಣ ಯಾವ ರೀತಿ ಹೇಗಿರುತ್ತೆ ಅನ್ನೋದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ದಿನ ತುಂಬ ತುಂಬ ತುಂಬಾ ಖುಷಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿ ಯಾವ ಥರ ಅಂತ ಹೇಳಿದ್ರೆ ಲಿಟ್ರಲಿ ನಮ್ಮ ಥರ ಯಾರೂ ಇರಲ್ಲ ಅನಿಸುತ್ತೆ. ಲೈಕ್ ಮನೆ ಶಿಫ್ಟ್ ಮಾಡಬೇಕಾದ್ರೆ ಇಷ್ಟು ಕಾಮ್ ಆ್ಯಂಡ್ ಪೀಸ್ಫುಲ್ಲಾಗಿ ಒಂದು ಸಾಮಾನು ಕೂಡ ನಾನು ಇನ್ನೂ ರಿಮೂವ್ ಮಾಡಿಲ್ಲ. ನಾಟ್ ಇವೊಂದು ಒಂದು ಸ್ಪೂನ್ ಸಹ ಆ ಕಡೆಯಿಂದ ಈ ಕಡೆ ಎತ್ತಿಟ್ಕೊಳ್ಳೋದು ಏನೂ ಮಾಡಿಲ್ಲ. ಅಷ್ಟು ಕೂಲಾಗಿದ್ದೀನಿ ಅಂತಲೇ ಹೇಳ್ಬೋದು. Why because ಇಲ್ಲೇ ಅಲ್ವಾ ಮನೆ, ಹೆಂಗಿದ್ರು ಬೇಗ ಶಿಫ್ಟ್ ಮಾಡ್ಕೊಬೋದು ಅನ್ನೋದು ಒಂದು ಏನು ಹೇಳ್ತಾರೆ ತಾಳ್ಮೆ, ಭಯ ಇಲ್ಲ ಅಂತ ಹೇಳ್ಬೋದು. ಮಕ್ಕಳಿಬ್ರು ನೋಡಿ ಇಲ್ಲ ಮಲಗಿದ್ದಾರೆ. ನೈಟು ಲೇಟ್ ಆಗೋಯ್ತು, ಅಲ್ಲೆಲ್ಲ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬರ್ಷತ್ತಲ್ಲಿ. ಸೊ ಇಲ್ಲೇ ಮಲ್ಕೊಂಡ್ರು ರಾಜು ಮಕ್ಕಳು ಎಲ್ಲ. ನಾನು ಮಾತ್ರ ಮೇಲೆ ಮಲಗಿದ್ದೆ because ಬೆನ್ನೋವು ಬಂದ್ಬಿಡುತ್ತೆ ತುಂಬ ವರ್ಕ್ ಮಾಡಿಬಿಟ್ಟು ಮತ್ತೆ ಹಾಗೆ ಕೆಳಗಡೆ ಮಲ್ಕೊಂಡಾಗ ಡೆಫಿನೆಟ್ಲಿ ಬ್ಯಾಕ್ ಪೇನ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ಮೇಲೆ ಹೋಗಿ ಮಲ್ಕೊಂಡೆ. ಬಟ್ ಬೆಳಗ್ಗೆ ಬೇಗ ಎದ್ದಿದ್ದೆ. ಮಾರ್ನಿಂಗಿಂದ ಯಾವ ರೀತಿ ಇಲ್ಲಿ ನಾನು ಪ್ರಿಪೇರ್ ಮಾಡಿಕೊಂಡೆ, ಹೇಗೆ get ready with me, like ತುಂಬ ಇತ್ತು ನನಗೆ ಕಂಟೆಂಟ್, ಲೈಕ್ ಇದನ್ನೆಲ್ಲ ಆ್ಯಡ್ ಮಾಡಬೇಕು ಈ ಒಂದು ಬ್ಲಾಗಲ್ಲಿ ಅಂತ. ಹಾಂ, ಬಟ್ ಸಮ್ಟೈಮ್ಸ್ ಏನು ಗೊತ್ತಾ, ತುಂಬ ಸ್ಪೆಷಲ್ ಟೈಮಲ್ಲಿ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು, ಆ ಥರ ಎಲ್ಲ ಇರುತ್ತೆ. ಬಟ್ ನಾವು ಎಲ್ಲನೂ ಬೇರ್ ಮಾಡಬೇಕಾಗುತ್ತೆ. ಮತ್ತು ನಾವು ಅಂದ್ಕೊಳ್ಳೋದು ಎಲ್ಲನೂ ಅಟ್ ಎ ಟೈಮ್ ಆಗ್ಬಿಡೋದಿಲ್ಲ ಒಂದೊಂದು ಸಲ.
ಆ ಥರ. ಸೊ ಈಗ ರಾಜು ಟಿಫನ್ ತೊಗೊಂಬರಕ್ಕೆ ಹೋಗಿದ್ದಾರೆ. ತಿನ್ಬಿಟ್ಟು ಲಡ್ಡುನ ಸ್ಕೂಲಿಗೆ ಸೆಂಡ್ ಮಾಡಬೇಕು, ರಜಾ ಹಾಕ್ಸೋ ಹಾಗಿಲ್ಲ. ಸೊ ಇವತ್ತು ಮಂಡೇ, ಆದಷ್ಟು ಎಲ್ಲ ವಾಶ್ ಮಾ ಕೇಳೋದಕ್ಕೆ ಇದೊಂಥರ ಅನ್ಸ್ಬೋದು, ಬಟ್ ಇವತ್ತು ಆ್ಯಕ್ಚುಲಿ ಇದನ್ನೆಲ್ಲ ವಾಶ್ ಮಾಡ್ಕೊಬೇಕು ನಾನು, ಈ ಕರ್ಟನ್ಸು ಸೋಫಾದು ಎಲ್ಲನೂ. ಸೊ ವರ್ಕರ್ಸ್ನ ಕರಿತೀನಿ, ಕರೆಸ್ಕೊಂಡು ಎಲ್ಲನೂ ವಾಶ್ ಮಾಡಿಬಿಟ್ಟು ಅದಾದ ಮೇಲೆ ಸಮ್ ಪೂಜೆ ಮಾಡಿದ್ದಿನ ಏನಾದರೂ ಥಿಂಗ್ಸ್ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ಶಿಫ್ಟ್ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಪೂರ್ತಿ ಪ್ಯಾಕಿಂಗ್ ಮಾಡಿಕೊಂಡು ನಾಳೆ ಮಂಗಳವಾರ ಏನು ಮನೆ ಖಾಲಿ ಮಾಡಬಾರ್ದಲ್ವ, ಸೊ ಹಾಗಾಗಿ ವೆಡ್ನೆಸ್ಡೇ ಕಂಪ್ಲೀಟಾಗಿ ಮನೆಯಲ್ಲಿರುವಂತಹ ಎಲ್ಲ ಥಿಂಗ್ಸ್ ಶಿಫ್ಟ್ ಮಾಡಿ ಆ್ಯಂಡ್ ಥರ್ಸ್ಡೇ ಅಂಟಿಲ್ ಫ್ರೈಡೇವರೆಗೂ ಟೈಮ್ ತೊಗೊಳುತ್ತೆ ಅನ್ಕೋತೀನಿ ಎಲ್ಲನೂ ಸೆಟಲ್ ಮಾಡಿ ಎಲ್ಲ ಆರ್ಗನೈಸ್ ಮಾಡೋದಕ್ಕೆ. ಎಲ್ಲಿ ಹೋಗ್ತೀನಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ನಿಮಗೆ ಏನು ಅನಿಸ್ತು, ಈ ಮನೆ ಇಷ್ಟ ಆಯಿತಾ ಆ್ಯಂಡ್ ಆ ಮನೆ ಇಷ್ಟ ಆಯಿತಾ, ಯಾವ ರೀತಿ ನಿಮಗೆ ಫೀಲ್ ಆಗ್ತದೆ ಈ ಒಂದು ವಿಡಿಯೋ ನೋಡ್ತಾ ಇರೋದ್ರಿಂದ ಅನ್ನೋದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸೊ ಈ ಸ್ಯಾರಿ ಉಟ್ಕೊಂಡು ಈಗ ಜಾಸ್ತಿ ಟೈಮ್ ಇರೋದಕ್ಕಾಗೋದಿಲ್ಲ, because ಲಡ್ಡೂನ ರೆಡಿ ಮಾಡಬೇಕು, ಅರ್ಶಿನ ಕುಂಕುಮ ಕೊಡಬೇಕು ಮೇಯ್ನಾಗಿ. ಕೆಲವೊಬ್ಬರು ನನ್ನ ಫ್ರೆಂಡ್ಸ್ನ ಕರೆದು ನೋಡೋಣ ನೈನ್ ಓ ಕ್ಲಾಕ್ ಮೇಲೆ, ಇಲ್ಲ ಅಂತಂದರೆ ಸಂಜೆ ಒನ್ ಆಫ್ my friend ಬರ್ತಾಳೆ, ಸೊ ಅವ್ರು ಅವಳಿಗೇನೆ ಕೊಡ್ತೀನಿ ಅಷ್ಟೇ. ಅದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಆದಮೇಲೆ ಒಂದು ಫ್ರೈಡೇ ಯಾವಾಗಾದರೂ ಮನೇಲಿ ಸಿಂಪಲಾಗಿ ನಾನೇ ಪೂಜೆ ಇಟ್ಕೊಂಡು ಕೆಲವೊಬ್ಬರು ನನ್ನ ನೈಬರ್ಸ್ ಅಂದರೆ ಈ ಕ್ರಾಸಲ್ಲಿರೋರೆಲ್ಲ ಕೆಲವೊಬ್ಬರು ನನ್ನ ತುಂಬ ಮಾತಾಡಿಸ್ತಾರೆ, ಸೊ ಅವ್ರನ್ನೆಲ್ಲ ಕರೆದು ಏನಾದರೂ ಪುಟ್ಟದಾಗಿ ರಿಟರ್ನ್ ಗಿಫ್ಟ್ ಕೊಟ್ಟು ಆಗ ಒಂದು ಪಾಸಿಟಿವ್ ಆ್ಯಂಡ್ ಗುಡ್ ವೈಬಲ್ಲಿ ಕುಂಕುಮ ಕೊಟ್ಟು ಕಳಿಸ್ತೀನಿ. ಬಟ್ ಇವಾಗೆಲ್ಲ ಅರಿಬರಿ ಆಗಿದ್ದು, ಬಟ್ ಒಳ್ಳೆ ದಿನ ಇವತ್ತು ಸೋಮವಾರ ಅಂತೂ ತುಂಬಾ ಒಳ್ಳೆ ದಿನ. ಅದರಲ್ಲೂ ರಾಜುಗಂತೆ ತುಂಬ ರಾಜುಗಂತೂ ತುಂಬಾ favourite and lucky day Monday Tuesday ಅದೆಲ್ಲ ಅವ್ರಿಗೆ. ಸೊ ಹಾಗಾಗಿ ಅವ್ರಿಗೆ ಯಾವ ದಿನ ಇಷ್ಟ ಆಗುತ್ತೋ ಸೊ ಅದೇ ದಿನನೇ ಹಾಲು ಉಗ್ಸಿದ್ದು ಕೂಡ ನನಗೂ ತುಂಬಾ ಖುಷಿ ಇದೆ. ಸೊ ನೋಡೋಣ ಬನ್ನಿ ಇವತ್ತೆಲ್ಲ ಏನಾಗುತ್ತೆ ಅದನ್ನ ಎಲ್ಲನೂ ಶೇರ್ ಮಾಡಿ.
ನಿಮಗೆಲ್ಲ ಅನಿಸ್ಬೋದು ವಿಡಿಯೋ ನೋಡ್ತಾ ಇದೆಲ್ಲ ಒಂದೇ ದಿನ ಆಯಿತಾ ಅಂತ. ಸೊ ಹೌದು, ಟೂ ಡೇಸಲ್ಲೇ ಒಂದಿನ ಕ್ಲೀನಿಂಗ್ ಆ್ಯಂಡ್ ಪ್ರಿಪ್ರೇಷನ್, ಸೊ ಮತ್ತೊಂದು ದಿನ ಕಂಪ್ಲೀಟ್ ಪೂಜೆ. ಯಾವುದೇ ಕೆಲಸ ಆಗಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡು ಕೈ ಹಾಕಿದ್ರೆ ಡೆಫಿನೆಟ್ಲಿ ಅದು ಸಕ್ಸಸ್ಫುಲ್ ಆಗೇ ಆಗುತ್ತೆ. ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಫಿಫ್ಟಿ ಫಿಫ್ಟಿ ಮಂತ್ಸಲ್ಲಿ ಹೋದರೆ ನಿಜವಾಗ್ಲೂ ಅದು ಯಾವುದೂ ಆಗೋದಿಲ್ಲ. ಸೊ ಅದಕ್ಕೆ ಫ ದೊಡ್ಡ ಎಕ್ಸಾಂಪಲೇ ನಾವೇ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ವರ್ಕರ್ಸ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದ್ದೆ. ಸೊ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕರ್ಟನ್ಸ್ ಅದು ಇದು ಬ್ಲ್ಯಾಂಕೆಟ್ಸ್ ಸಾಮಾನೆಲ್ಲ ತೆಗೆದಿಟ್ಟರೆ ಅವ್ರಿಗೆ ವಾಶ್ ಮಾಡಿಕೊಡ್ತಾರೆ. ಜೊತೆಗೆ ನಾನು ಹಾಗೆ ಎಲ್ಲ ಪ್ಯಾಕಿಂಗ್ ಮಾಡ್ಬೋದು ಅಂತ ಅಂದ್ಕೊಂಡು ಕೆಲಸನ ಶುರು ಮಾಡಿದೆ. ಸೊ ಸಂಜೆ ಅಷ್ಟೊತ್ತಿಗೆ ಈ ಮನೇಲಿ ಅಂದರೆ ಹಳೆ ಮನೇಲಿ ಎಂಟೈರ್ ಪ್ಯಾಕಿಂಗನ್ನು ಮುಗಿಸ್ದೆ ಆಂಟಿನ ಇಟ್ಕೊಂಡು. ಹಾಗೆ ರಾಜು ಫ್ರೆಂಡ್ಸ್ ಕೂಡ ಬಂದಿದ್ದರು. ಪ್ಯಾಕಿಂಗನ್ನು ಮುಗಿಸಿ ಜೊತೆಗೆ ಈ ವಾಶ್ ಮಾಡಿರೋ ಕ್ಲಾತ್ಸ್ ಎಲ್ಲನೂ ಇಲ್ಲೇ ಬಿಟ್ಟಿದ್ದೆ. ಸೊ ನೆಕ್ಸ್ಟ್ ಡೇ ತೊಗೊಂಡು ಹೋಗೋಣ ಅಂತ. ಸೊ ಸಂಹವ್ ಇದು ಎಲ್ಲ ಪ್ಯಾಕಿಂಗ್ ಕ್ಲೀನಿಂಗ್ ಎಲ್ಲನೂ ನಾನು ಒಂದು ತ್ರೀ ಫೋರ್ ಓ ಕ್ಲಾಕ್ಗೆಲ್ಲನೂ ಮುಗಿಸ್ಕೊಂಡೆ. ಆ್ಯಂಡ್ ನಮ್ಮ ಮನೆಯಿಂದ ನೆಕ್ಸ್ಟ್ ಕ್ರಾಸೇ ಅಲ್ವಾ, ಸೊ ಹಾಗಾಗಿ ಯಾವುದೇ ರೀತಿ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಎಲ್ಲ ಏನೂ ನಾನು ಬುಕ್ ಮಾಡೋಕ್ಕೆ ಹೋಗಲಿಲ್ಲ. ಟಾಟಾ ಎ ಸಿದಲ್ಲೇ ಒಂದು ಸಲಿಗೆನೇ ಏನು ಶಿಫ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಎರಡು ಟೈಮ್ ಅಂದರೆ ಎರಡು ಸಲ ಎರಡು ಶಿಫ್ಟಲ್ಲಿ ನಾವು ಎಲ್ಲ ಥಿಂಗ್ಸನ್ನು ಪ್ಯಾಕ್ ಮಾಡಿ ಶಿಫ್ಟ್ ಮಾಡಿದ್ವಿ. ಸೊ ಆರ್ಗನೈಸ್ ಮಾಡ್ಕೊಳ್ಳೋದೆಲ್ಲ ತುಂಬ ತಲೆನೋವಾಯಿತು, ಬಟ್ ಆದ್ರೂ ಸಂಹವ್ ಮಾಡಿದೆ ನಾನು. I am very happy for that.
Evening ಈಗ ಮತ್ತೆ ಬಂದು ಮಕ್ಕಳ ಕೈಲಿ ಎಲ್ಲ ಪೂಜೆ ಮಾಡಿ. Are you guys are happy?
ಸೊ ಪೂಜೆ ಮಾಡಿ ಆ್ಯಂಡ್ ಮಂಗಳಾರತಿ ಕೂಡ ಮಾಡಿದ್ದೀನಿ. ಈಗ ಕೆಲವೊಬ್ಬರು ನನ್ನ ಫ್ರೆಂಡ್ಸ್ ನೇಬರ್ಸ್ನ ಕರೆದು ಕುಂಕುಮನ ಕೊಡಬೇಕು. ಮತ್ತೆ ಸಂಜೆ ಬಂದು ಆ ಒಂದು ಪಾಸಿಟಿವ್ ವೈಬಲ್ಲಿ ಪೂಜೆ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ. ಸೊ ಖಂಡಿತವಾಗ್ಲೂ ದೇವ್ರ ಬ್ಲೆಸ್ಸಿಂಗ್ಸ್ ನಮಗೆ ಸಿಗುತ್ತೆ ಅನ್ನೋ ಹೋಪ್ ದೇವರಾಣೆಗಳು ನನಗಿದೆ. ಸೊ ಹೇಗೆ ಪೂಜೆ ಮಾಡಿದ್ದೀನಿ ಏನು ಅನ್ನೋದನ್ನೆಲ್ಲ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಬಂದು ಇಲ್ಲಿ ಏನು ಪರಕೆ ಹಾಕಿ ಗುಡಿಸಿಲ್ಲ, ಹಾಗೆ ಬಟ್ಟೆಲಿ ಎಲ್ಲ ವೈಪ್ ಮಾಡಿಕೊಂಡೆ. ಹಾಲು ಹಾಗೆ ಇದೆ, ಗಿಡದ ಮೇಲೆ ಹಾಕಬೇಕು. ಬೆಲ್ಲಕ್ಕೆ ಮಾತ್ರ ಇರುವೆ ಬಂದಿದೆ. ಸೊ ದೇವರೇ ಬಂದು ತಿಂದಿದೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಸೊ ಈಗ ಕುಂಕುಮ ಎಲ್ಲ ಕೊಡಬೇಕು. ಎಂಟೈರ್ ಮನೆಯೆಲ್ಲನೂ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. So the boys are eagerly waiting to have a sweets.
Living ರೂಮಲ್ಲಿ ಯಾವುದೇ ರೀತಿ ಥಿಂಗ್ಸನ್ನು ನಾವು ಇಳಿಸಿರಲಿಲ್ಲ, because ಮನೆಗೆ ಕುಂಕುಮ ಕೊಡೋದಕ್ಕೆ ಕರಿಬೇಕಿತ್ತು. ತುಂಬ ಬೆಸಪ್ಪಾಗಿ ಕಾಣುತ್ತೆ. ಆ್ಯಂಡ್ ನಮ್ಗೆ ಲಿವಿಂಗ್ ಏರಿಯಾದಲ್ಲೇ ಎಲ್ಲ ಥಿಂಗ್ಸ್ ಹಾಕ್ಕೊಳ್ಳೋದು ಇಷ್ಟ ಇರಲಿಲ್ಲ. ಮೂರು ರೂಮ್ ಇದ್ದಿದ್ದರಿಂದ ಮೂರು ರೂಮಲ್ಲೂ ಕೂಡ ಥಿಂಗ್ಸನ್ನು ಇಟ್ಟಿದ್ದೆ. ಆ್ಯಂಡ್ ಕಿಚನಲ್ಲಿ ಸ್ವಲ್ಪ ಕಿಚನ್ ಐಟಮ್ಸನ್ನು ಇಟ್ಟಿದ್ದೆ. ಹಾಗೆ ನನ್ನ ಕೆಲವೊಬ್ಬರು ಫ್ರೆಂಡ್ಸನ್ನು ಕೂಡ ಕರೆದು ಅವ್ರಿಗೆ ಕುಂಕುಮ ಕೊಟ್ಟೆ. ಏನೇ ಒಳ್ಳೇದು ಕಾರ್ಯ ಮಾಡಲಿ, ನಾವು ಮುತ್ತೈದೆಯರಾಗಿ ಮತ್ತೊಬ್ಬರನ್ನ ಕರೆದು ಕುಂಕುಮ ಕೊಟ್ಟಾಗ ಆ ಒಂದು ಪೂಜೆ ಘನತೆ ಶ್ರೇಷ್ಠತೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ್ಯಂಡ್ ಯಾ ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ನಮ್ಮ ಮನೆ ಹೇಗಿತ್ತು, ಯಾವ ರೀತಿ ಪೂಜೆ ಆಯಿತು ಅನ್ನೋದನ್ನೆಲ್ಲ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವ್ಲಾಗಲ್ಲಿ. ಬಾಯ್.